ಹಾಯ್ ಎಲ್ಲರಿಗೆ ಕೂಡ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿ ಬೆಳಗಿನ ಟೈಮ್ ಅಂತೂ ತುಂಬಾ ಬ್ಯುಸಿ ಇರ್ತದೆ ಎಲ್ಲ ಪೇರೆಂಟ್ಸ್ನವರಿಗೆ ಕೂಡ ಹಾಗೆ. ಮಕ್ಕಳು ಸ್ಕೂಲಿಗೆ ಹೋಗುವಾಗ ಅವರು ಸ್ಕೂಲಿಗೆ ಹೋಗುವವರೆಗೆ ಬ್ಯುಸಿ ಅಲ್ಲ, ನಾನು ಕೂಡ ಹಾಗೆಯೇ. ಹಾಗಾಗಿ ಬ್ಯಾಕ್ ವಾಯ್ಸ್ ಕೊಡ್ತಾ ಇದ್ದೇನೆ, ವಿಡಿಯೋ ಶೂಟ್ ಮಾಡಿ ಬ್ಯಾಕ್ ವಾಯ್ಸ್ ಕೊಡ್ತಾ ಇದ್ದೇನೆ. ಮಕ್ಕಳಿಗೆ ಟಿಫಿನ್ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಅದೆಲ್ಲ ಆದ ನಂತರ ಕ್ಲೀನಿಂಗ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಇವತ್ತು ನಾನು ನೀರು ದೋಸೆ ಮಾಡಿದ್ದೆ, ನಂದು ತಿಂದಾಗಲಿಲ್ಲ. ನಾನೆಲ್ಲ ಕೆಲಸ ಆದ ನಂತರ ಆಮೇಲೆ ತಿಂತೇನೆ. ನನಗೆ ಫಸ್ಟಿಗೆ ಏನು ಕೆಲಸ ಎಲ್ಲ ಆಗದಿದೆ, ತಿಂಡಿ ತಿನ್ನಲಿಕ್ಕೆ ಕೂಡ ಇಷ್ಟ ಆಗೋದಿಲ್ಲ. ಹಾಗೆ ಕ್ಲೀನಿಂಗ್ ಆಗ್ತಾ ಉಂಟು. ಹಾಗೆ ಕ್ಲೀನಿಂಗ್ ಆದ ನಂತರ ನಾನು ಸ್ನಾನ ಮಾಡಲಿಕ್ಕೆ ಹೋದೆ. ಇತ್ತೀಚೆಗಂತೂ ಕೂದಲಂತೂ ತುಂಬಾ ಉದುರ್ತಾ ಇದೆ. ಹಾಗಾಗಿ ನಾನು ಮೆಂತೆದು ಎಣ್ಣೆ ಮಾಡಿದ್ದೆ. ಮೆಂತೆ ಮತ್ತು ಕರಿಬೇವು ಸೊಪ್ಪು, ದಾಸವಾಳ ಎಲ್ಲ ಹಾಕಿ ಎಣ್ಣೆ ಬಿಸಿ ಮಾಡಿ ಇಟ್ಟಿದ್ದೆ. ಅದನ್ನು ನಾನು ನಿನ್ನೆ ಸಂಜೆ ತುಂಬಾ ಹಾಕಿದ್ದೆ. ಹಾಗೆ ತುಂಬ ಹಾಕಿದ ಕಾರಣ ಸ್ವಲ್ಪ ಕಿರಿಕಿರಿ ಕೂಡ ಆಗ್ತಾ ಇತ್ತು. ಹಾಗಾಗಿ ಸ್ನಾನ ಮಾಡಿ ಬಂದೆ ನಾನು. ಕೂದಲು ಕೂಡ ನಂದು ಸ್ವಲ್ಪವೇ ಇರೋದು, ಹಾಗಾಗಿ ಉದುರುವಾಗ ತುಂಬಾ ಬೇಸರ ಆಗೋದು ನನಗೆ. ಗೊತ್ತಿಲ್ಲ ಇನ್ನೂ ಸ್ವಲ್ಪ ಕಮ್ಮಿ ಆಗ್ಬೋದಾ ಅಂತ. ಎಣ್ಣೆ ಹಾಕಿದ ನಂತರ ಸ್ವಲ್ಪ ಒಂದು ವಾರದಿಂದ ಎಣ್ಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಉದುರೋದು ಕಮ್ಮಿ ಆಗಿದೆ, ಆದರೂ ಕೂಡ ಉದುರ್ತಾ ಇದೆ. ಕರೆಕ್ಟ್ ಆದರೆ ಸಾಕಿತ್ತು, ಇಲ್ಲದಿದ್ದರೆ ಬೇರೆ ಯಾವುದಾದ್ರೂ ಎಣ್ಣೆ ಟ್ರೈ ಮಾಡಬೇಕು ಅಂತ ಇದ್ದೇನೆ. ಎಲ್ಲ ಕೂದಲು ಹೋದರೆ ನೋಡಲಿಕ್ಕೆ ಕೂಡ ಚೆಂದ ಇರೋದಿಲ್ಲ ಅಲ್ವಾ, ಹಾಗಾಗಿ ಟೆನ್ಷನ್ ಆಗ್ತಾ ಉಂಟು. ನೀರು ದೋಸೆ ಮತ್ತು ಬಟಾಟೆ ಪಲ್ಯ ಮಾಡಿದ್ದೇನೆ. ಬಟಾಟೆದು ಮಕ್ಕಳಿಗೆ ಸ್ಕೂಲಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಇವತ್ತು ಬೆಳಿಗ್ಗೆ ಮಾಡಿದ್ದೆ, ನಿನ್ನೆ ನೈಟ್ ಇದ್ದಿಲ್ಲ. ಹಾಗಾಗಿ ಬಟಾಟೆ ಪಲ್ಯ ಮತ್ತು ನೀರು ದೋಸೆ. ತಿಂಡಿ ತಿಂದಾದ ಮೇಲೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನೊಂದು ಟೊಮೆಟೊದು ಏನು ಬೀಜ ಹಾಕಿ ನೋಡುವ ಅಂತ, ಗಿಡ ಆದರೆ ಆಗ್ತದೆ ಅಂತ ಅರ್ಧ ಕಟ್ ಮಾಡಿದ್ದೇನೆ. ಏನೋ ಹಾಗೆ ಹಾಕಿ ಮಣ್ಣಿನ ಅಡಿಯಲ್ಲಿ ಹಾಕಿದರೆ ಸಹ ಆಗ್ತದೆ ಅಂತ ಎರಡು ಸಲ ನೋಡಿದ್ದೆ. ಒಮ್ಮೆ ನಾನು ಟ್ರೈ ಮಾಡಿ ಮಾಡಿದ್ದೇನೆ, ಒಮ್ಮೆ ಗಿಡ ಆಗಿದೆ, ಮತ್ತು ಟೊಮೆಟೊ ಆಗುವಾಗ ಗಿಡ ಹಾಳಾಗಿ ಹೋಯಿತು. ನೋಡುವ, ಒಂದು ಟೊಮೆಟೊ ತೆಗೆದಿದ್ದೇನೆ, ಅದರ ಏನು ಬೀಜ ಉಂಟಲ್ಲ ಅದು ಸಪ್ರೇಟ್ ಮಾಡಿ ಹಾಕುವ. ಕೆಲವೊಂದು ಗಿಡ ಉಂಟಲ್ಲ ಬೀಜ ಹೀಗೆ ಬಿಸಾಡಿದರೆ ಕೂಡ ಆಗ್ತದೆ, ಕೆಲವೊಂದು ಹಾಗೆ ಆಗುದಿಲ್ಲ. ಟೊಮೆಟೊದೆಲ್ಲ ಕಮ್ಮಿ ಆಗುದು, ನೋಡುವ ಯಾವುದಾದ್ರೂ ಒಂದು ಎಲ್ಲಿ ಹಾಕಿ ನೋಡುವ. ಇದರಲ್ಲಿ ಹಾಕ್ತೇನೆ. ಇದೊಂದು ಮಣ್ಣು ಹಾಕಿಟ್ಟು ಯಾವುದೋ ಒಂದು ಗಿಡ ನೆಟ್ಟಿದೆ, ಅದು ಹಾಗೆ ಉಂಟು. ನನಗೆ ಮೊದಲು ತರಕಾರಿದ ಗಿಡ ಮಾಡೋ ಹುಚ್ಚಿತ್ತು, ಮತ್ತು ನಾನು ಬಿಟ್ಟು ಬಿಟ್ಟು ತರಕಾರಿದು ಸ್ವಲ್ಪ ಕೇರ್ ಮಾಡಬೇಕಾಗ್ತದೆ, ಹಾಗೆ ಬಿಟ್ಟರೆ ಕೂಡ ಆಗುವುದಿಲ್ಲ. ಮತ್ತು ಮಣ್ಣು ಕೂಡ ಒಳ್ಳೆದಿರಬೇಕು, ಅದಕ್ಕೆ ಬೇಕಾದ ರೀತಿಯ ಮಣ್ಣು ಹಾಕಬೇಕು, ಆದರೆ ಆಗ್ತದೆ. ಎಲ್ಲ ಥರ ಮಣ್ಣು ಹಾಕಿದರೆ ಆಗುವುದಿಲ್ಲ. ನೋಡುವ, ಆದರೆ ಆಗ್ತದೆ. ಮೊದಲು ನಾನು ಅಲಸಂಡೆ ಅದೆಲ್ಲ ಮಾಡ್ತಾಯಿದ್ದೆ, ತುಂಬ ಆಗ್ತಾಯಿತ್ತು. ಬೂದಿಕಾಯಿದು ಬೂದಿಕಾಯಿ ಎಷ್ಟು ಸಹ ಆಗ್ತಾಯಿತ್ತು. ಇವಾಗ ಯಾವುದು ಸಹ ಆಗುವುದಿಲ್ಲ.
ಆದರೆ ಆಗ್ತದೆ, ನೋಡುವ. ಆದರೆ ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ಒಂದು ಪುದೀನದು ನೋಡಿ, ಪುದೀನದು ಹಾಕಿದ್ದೇನೆ, ಒಮ್ಮೊಮ್ಮೆ ಅದು ಅಲ್ಲಿಗೆ ಹಾಳಾಗ್ತದೆ ನೋಡಿ, ಗೊತ್ತಿಲ್ಲ ಯಾಕೆ ಅಂತ. ನನಗೆ ಹೀಗೆ ಮನೆಯಲ್ಲಿ ತರಕಾರಿ ಎಲ್ಲ ಮಾಡಿ ಏನು ಮಾರ್ಕೆಟಿಗೆ ಕೊಡಬೇಕು ಹಾಗೆಲ್ಲ ಪ್ಲ್ಯಾನ್ ಇರ್ತದೆ. ಆದರೆ ಯಜಮಾನರು ಹೇಳ್ತಾರೆ ನಾವು ಮಾರ್ಕೆಟಿಗೆ ಕೊಡುವಾಗ ರೇಟ್ ಏನೋ ಹಾಗೆ ಸಿಗುವುದಿಲ್ಲ, ಏನು ಲಾಭ ಇರುವುದಿಲ್ಲ ಅದರಲ್ಲಿ ಅಂತ. ಹಾಗೆ ಹಾಗಾಗಿ ಮತ್ತು ಇಲ್ಲಿ ಜಾಸ್ತಿ ತರಕಾರಿ ಯಾರಿಗೆ ಅಷ್ಟು ಇಷ್ಟ ಆಗೋದಿಲ್ಲ, ಇಷ್ಟ ಆಗ್ ಇಷ್ಟ ಆಗೋದಿಲ್ಲ ಅಂತಿಲ್ಲ, ತರಕಾರಿ ತಿನ್ನುವ ಟೈಮಲ್ಲಿ ತಿಂತಾರೆ. ಇವಾಗ ಶುಕ್ರವಾರ ಎಲ್ಲ ಆದರೆ ಶುಕ್ರವಾರ ತರಕಾರಿ ಆ ದಿವಸ ತಿಂತಾರೆ, ಬಾಕಿ ಟೈಮು ಮೀನೆಲ್ಲ ಬೇಕಾಗ್ತದೆ. ಹಾಗಾಗಿ ನಾನು ಕೂಡ ಇಂಟ್ರೆಸ್ಟ್ ತೋರಿಸೋದಿಲ್ಲ. ನಾನಿವಾಗ ನನಗೆ ಸೇಲೆಲ್ಲ ಮಾಡಲಿಕ್ಕೆ ಸಿಗ್ತಿದ್ರೆ ಖಂಡಿತ ಟ್ರೈ ಮಾಡ್ತಾ ಇದ್ದೆ. ಮತ್ತು ನೀರು ಸಹ ಬೇಕು ಅಷ್ಟೇ, ನೀರು ಬೇಕು, ಅದಕ್ಕೆ ಬೇಕಾದ ಕರೆಕ್ಟಾದ ಮಣ್ಣು ಬೇಕು, ಗೊಬ್ಬರ ಹಾಕಬೇಕು, ಆದರೆ ಆಗ್ತದೆ.
ನಾನು ಬತ್ತಿ ರೆಡಿ ಮಾಡುವ ಅಂತ ಸ್ವಲ್ಪ ಫ್ರೀ ಇದ್ದೇನೆ. ಇದು ಮನೆಗೆ ಬೇಕಾದದ್ದು, ಮನೆಗೆ ಮಾಡ್ತಾ ಇದ್ದೆ ನಾನು. ನನಗೆ ಇದು ಕೂಡ ಒಂದು ಪ್ಲ್ಯಾನ್ ಇತ್ತು, ಬತ್ತಿ ಮಾಡಿ ಹೊರಗಡೆ ಕೊಡುವ ಅಂತ. ಆ ಥರ ಎಲ್ಲ ಪ್ಲ್ಯಾನ್ ಇರ್ತದೆ, ಆದರೆ ಯಾವುದು ಕೂಡ ಕರೆಕ್ಟಾಗಿ ವರ್ಕ್ ಆಗೋದಿಲ್ಲ. ನಾನು ಅದು ತುಂಬ ವೀಡಿಯೋಸಲ್ಲೆಲ್ಲ ನೋಡಿದೆ, ಬತ್ತಿ ಮಾಡುವ ಮಿಷಿನ್ ಬರ್ತದೆ, ಮಿಷಿನ್ ಮಿಷಿನಲ್ಲಿ ಬತ್ತಿ ಇದುಂಟಲ್ಲ, ಇದು ನಾವು ಹಣ ಕೊಟ್ಟು ತೆಗಿಬೇಕು ಬತ್ತಿ ಉಂಟಲ್ವ. ಆಮೇಲೆ ಮಿಷಿನಿಗೆ ಸಹ ಇಷ್ಟೊಂದು ಕರೆಕ್ಟ್ ರೇಟ್ ಗೊತ್ತಿಲ್ಲ, ಮಿಷಿನಿಗೆ ಸಹ ಒಳ್ಳೆ ರೇಟ್ ಇದೆ. ಮತ್ತು ಅದರಲ್ಲಿ ಅಷ್ಟೇನು ಲಾಭ ಇಲ್ಲ ಅಂತ ತುಂಬ ಜನರು ಹೇಳೋದು ಕೇಳಿತು ನನಗೆ. ಹಾಗೆ ನಾನು ಮತ್ತೆ ಬೇಡ ಅಂತ ಆಯಿತು. ಲಾಭ ಇಲ್ಲದಿದ್ದರೆ ಮತ್ತು ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಯಾಕೆ ಅಲ್ಲ, ಒಂದು ಸ್ವಲ್ಪ ಚಿಕ್ಕ ಲಾಭ ಇರ್ಬೋದು. ಹಾಗಾಗಿ ನಾನದು ಬೇಡ ಅಂತ ಬಿಟ್ಟದ್ದು. ನೋಡಿ ಈ ಥರ ಇದು ಸ್ವಲ್ಪ ಉದ್ದ ಆಯಿತು, ಇದು ಮನೆಗಾದ ಕಾರಣ ತೊಂದರೆ ಇಲ್ಲ. ನಾನು ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ಮಾಡ್ತೇನೆ ಮನೆಗೆ ಬೇಕಾದ ಹಾಗೆ. ನನಗೆ ಫ್ರೀ ಇರುವ ಟೈಮಲ್ಲಿ ಉಂಟಲ್ಲ ಸ್ವಲ್ಪ ಸ್ವಲ್ಪ ಮಾಡೋದು. ಆದರೆ ಕೂಡ ಹೀಗೆ ಮನೆಯಲ್ಲಿ ಮಾಡೋದು ಅಷ್ಟೇನು ರಫ್ ಆಗಿರೋದಿಲ್ಲ ಬತ್ತಿ, ಒಂಥರ ಸಾಫ್ಟ್ ಸಾಫ್ಟ್ ಆಗ್ತದೆ, ಗೊತ್ತಿಲ್ಲ ಯಾಕೆ ಅಂತ. ನೋಡಿ ಈ ಥರ ಇದು ನಾನು ಇತ್ತೀಚೆಗಷ್ಟೇ ಈ ಥರ ಮಾಡಲಿಕ್ಕೆ ಏನು ಮಾಡುವ ಅಂತ ಪ್ಲ್ಯಾನ್ ಮಾಡಿದ್ದು. ಫ್ರೀ ಟೈಮ್ ಇರುವಾಗ ನನಗೆ ಸಹ ಒಮ್ಮೊಮ್ಮೆ ಬೋರ್ ಆಗ್ತದಲ್ಲ, ಹಾಗಾಗಿ ಈ ಥರ ಮಾಡುವ ಮನೆಯಲ್ಲಿ, ಮನೆಗೆ ಬೇಕಾದದ್ದು ಮಾತ್ರ. ಫುಲ್ ನಾನು ಮಾಡೋದಿಲ್ಲ, ಫ್ರೀ ಇರುವಾಗ ಸ್ವಲ್ಪ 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 ಮಾಡ್ತೇನೆ. ಇದು ಒಂದಿಷ್ಟು ಬತ್ತಿಗೆ ಇಷ್ಟಕ್ಕೆ ಮೂವತ್ತೈದು ರೂಪಾಯಿನ ಹೇಳಿದರು ಅವರು. ಇದರಲ್ಲಿ ಎಷ್ಟು ತುಂಬ ಬತ್ತಿ ಆಗ್ಬೋದು ನಮಗೆ, ದಿನಾಲು ಬೇಕಲ್ಲ ದೇವರಿಗೆಲ್ಲ ಇಡಲಿಕ್ಕೆ ಬತ್ತಿ, ಹಾಗೆ ಮಾಡ್ತಾ ಇದ್ದೆ ನಾನು. ಮಿಷಿನಲ್ಲಿ ಪಕ್ಕ ಪಕ್ಕ ಆಗ್ತದೆ, ಮಿಷಿನ್ ಬರ್ತದೆ. ಮಿಷಿನ್ ಮನೆಯ ಯೂಸಿಗೆಲ್ಲ ಮಿಷಿನೆಲ್ಲ ಸುಮ್ಮನೆ ವೇಸ್ಟ್ ಹಣ ನಮ್ಮದು. ಹೊರಗಡೆ ಕೊಡುವವರಿಗಾದರೆ ಮಿಷಿನ್ ತಂದು ಮಾಡ್ಬೋದು ಕೆಲಸ, ಅಂದರೆ ಅದರಲ್ಲಿ ಅಷ್ಟೇನು ಲಾಭ ಇಲ್ಲ ಅಂತ ಕೇಳಿದ ಕಾರಣ ನಾನು ಮತ್ತೆ ಬೇಡ ಅದು ಬೇಡ ಅಂತ ಡಿಸೈಡ್ ಮಾಡಿದೆ ನಾನು.
ನನಗೆ ಇವಾಗ ಇವಾಗೆಲ್ಲ ನನಗೆ ಹೊರಗಡೆ ಹೋಗಿ ಕೆಲಸಕ್ಕೆ ಹೋಗೋದು ಇಂಟ್ರೆಸ್ಟ್ ಕೂಡ ಇಲ್ಲ. ಯಾಕೆಂತ ಹೇಳಿದರೆ ಮಕ್ಕಳಿದ್ದಾರಲ್ಲ, ಅವರು ಬರುವಾಗ ಸ್ಕೂಲಿಂದ ಬರುವಾಗ ನಾವು ಮನೆಯಲ್ಲಿರಬೇಕು. ಅಲ್ಲದಿದ್ದರೆ ಅವರಿಗೆ ಮಕ್ಕಳು ಅಂತ ಹೇಳುವಾಗ ಮಕ್ಕಳಿಗೆ ಒಮ್ಮೊಮ್ಮೆ ಹುಷಾರಿಲ್ಲದಾಗ್ತದಲ್ವ, ಆವಾಗ ಕೆಲಸಕ್ಕೆ ಹೋದರೆ ಕರೆಕ್ಟಾಗಿ ಅವರು ರಜೆ ಕೊಡ್ತಾರೆ ಆವಾಗವಾಗ. ಇಲ್ಲ, ಹಾಗಾಗಿ ಇದೆಲ್ಲ ಬೇಡ ಅಂತ ನಾನು ಡಿಸೈಡ್ ಮಾಡಿದ್ದು. ತುಂಬ ಸಲ ತುಂಬ ಜನರು ಹೇಳಿದರು ನಿಮಗೆ ಹೊರಗಡೆ ಹೋಗಿ ಹೊರಗಡೆ ಎಲ್ಲಿಗಾದರೂ ಕೆಲಸಕ್ಕೆ ಹೋಗ್ಬೋದಲ್ವ ಅಂತ. ಅದಕ್ಕೋಸ್ಕರ ನಾನು ಹೋಗೋದಿಲ್ಲ ಮಕ್ಕಳ ವಿಷಯಕ್ಕೆ. ಮಕ್ಕಳಿಗೋಸ್ಕರ ನಾನು ಬೇಡ, ಮನೆಯಲ್ಲಿ ಏನಾದರೂ ಮಾಡಲಿಕ್ಕಿದ್ದರೆ ನಾನು ರೆಡಿ ಇದ್ದೇನೆ. ಅದಕ್ಕೆ ಯಜಮಾನರು ಕೂಡ ಅಷ್ಟೇನು ಇಂಟ್ರೆಸ್ಟ್ ತೋರಿಸೋದಿಲ್ಲ. ಮತ್ತು ಅವರಿಗೆ ಸಹ ಅವರು ಸಹ ಹೇಳೋದಿಲ್ಲ ಹೊರಗಡೆ ಹೋಗು ಅಂತ. ಯಾಕೆಂತ ಹೇಳಿದರೆ ಅವರಿಗೆ ಗೊತ್ತುಂಟು ಮಕ್ಕಳು ಸ್ಕೂಲಿಂದ ಬರುವಾಗ ನಾವು ರೆಡಿ ಇರಬೇಕು. ಆಮೇಲೆ ಮಕ್ಕಳು ಅಂತ ಹೇಳುವಾಗ ಇವಾಗ ಮನ್ ಇದರೆಡೆಗೆ ಖುಷಿಗೆ ಒಂದು ವಾರ ಹುಷಾರಿಲ್ಲದಿತ್ತು, ಜ್ವರ. ಆವಾಗ ಸ್ಕೂಲಿಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ, ಆವಾಗ ನಾವು ಯಾರ ಜೊತೆ ಬಿಡೋದಲ್ವ. ಮತ್ತು ಬೇರೆಯವರಿಗೆ ತೊಂದರೆ ಕೊಡೋದು ನನಗೆ ಇವಾಗ ಸಹ ಇಷ್ಟ ಇಲ್ಲ, ಮೊದಲು ಸಹ ಇಷ್ಟ ಇಲ್ಲ. ನನ್ನ ಮಕ್ಕಳಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು ಅಂತ ಅದಕ್ಕೋಸ್ಕರ ಬೇಡ ಇರುವ ಮನೆಯಲ್ಲಿ ಅಂತ ಡಿಸೈಡ್ ಮಾಡಿದ್ದೇನೆ ನಾನು. ಸ್ವಲ್ಪ ರೆಡಿ ಮಾಡಿದ್ದೆ ನಾನು. ನಾನು ಸ್ವಲ್ಪ ಸ್ವಲ್ಪ ಮಾಡೋದು ಅಗತ್ಯಕ್ಕೆ ಬೇಕಾದ ಹಾಗೆ, ಒಟ್ಟಿಗೆ ಮಾಡಿ ಇಡೋದಿಲ್ಲ, ಕೊಡಲಿಕ್ಕೆ ಏನಲ್ಲ ಅಲ್ಲ ಮನೆಗೆಲ್ಲ. ಹಾಗಾಗಿ ಸ್ವಲ್ಪ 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 ಮಾಡಿಡುದು. ನಮ್ಮ ಚಾರ್ಲಿ ಮಲಗಿದ್ದಾನೆ ನೋಡಿ, ಆರಾಮದಲ್ಲಿ ಮಲಗಿದ್ದಾನೆ. ಯಾವುದಾದ್ರೂ ಒಂದು ತಲೆ ಬಿಸಿ ಉಂಟಾ ಚಾರ್ಲಿಗೆ? ಚಾರ್ಲಿ ತಿನ್ನೋದು ಮಲಗುದು, ತಿನ್ನೋದು ಮಲಗುದು. ಮತ್ತು ಯಾರಾದರೂ ಉಪಕಾರ ಇದೆ ಇಲ್ಲ ಅಂತ ಹೇಳೋದಿಲ್ಲ. ಯಾರಾದರೂ ಬರುವಾಗ ಪಾಪ ನನಗೆ ಏನು ನ್ಯೂಸ್ ಕೊಡ್ತಾನೆ ಫಸ್ಟಿಗೆ, ಗೇಟಿನ ಹತ್ರ ಬರುವಾಗಲೇ ಬೊಬ್ಬೆ ಆಗ್ತಾನೆ ಅಲ್ವಾ ಚಾರ್ಲಿ? ಹಾಗೆ ಒಂದು ವಿಷಯ ಹೇಳಲಿಕ್ಕಿತ್ತು, ನಾನು ಎಂಡ್ ಮಾಡುವ ಅಂತ ಅಂದ್ಕೊಳ್ಳುವಾಗ ಒಂದು ವಿಷಯ ನೆನಪಿಗೆ ಬಂತು ನನಗೆ. ಲಾಸ್ಟ್ ಯಾವುದೋ ಒಂದು ವೀಡಿಯೋಕ್ಕೆ ಒಬ್ಬರು ಕಮೆಂಟ್ ಮಾಡಿದ್ದು, ಕನ್ನಡ ಅಕ್ಷರ ಸರಿಯಾಗಿ ಬರೀರಿ ಸಿಸ್ಟರ್ ಅಂತ. ತುಂಬ ಜನರು ಈ ವಿಷಯದಲ್ಲಿ ಅಂದ್ಕೊಂಡಿರ್ಬೋದು ಕನ್ನಡ ಕರೆಕ್ಟಾಗಿ ಗೊತ್ತಿಲ್ಲ ಬರೀಲಿಕ್ಕೆ ಅಂತ. ಆ್ಯಕ್ಚುಲಿ ನನ್ನ ಕೀಬೋರ್ಡ್ ಇರೋದು ಇಂಗ್ಲೀಷ್ ಕೀಬೋರ್ಡ್, ಹಾಗಾಗಿ ಕನ್ನಡದಲ್ಲಿ ಟೈಪ್ ಮಾಡುವಾಗ ಕೂಡ ಅದು ಅಕ್ಷರ ಬೇರೆಯೇ ಥರ ಆಗ್ತದೆ ನನಗೆ ಉಂಟಲ್ವ. ತುಂಬ ಕಷ್ಟ ಆಗೋದು ಇದೇ ವಿಷಯಕ್ಕೆ. ಯಾವುದಕ್ಕೆ ಯಾವುದು ತಮ್ನೇಲ್ ಮಾಡ್ತೇವಲ್ಲ ನಾವು, ಫ್ರಂಟ್ ಕ್ಯಾಪ್ಷನ್ ಕೊಡ್ತೇವಲ್ಲ, ಟೈಟಲ್ ಕೊಡ್ತೇವಲ್ವ, ಅದು ನನಗೆ ಸಾಕಷ್ಟು ಟೈಮ್ ಹೋಗುದು ಈ ಕನ್ನಡದಲ್ಲಿ ಟೈಪ್ ಮಾಡುವಾಗ. ತುಂಬ ಸಲ ಅಂದ್ಕೊಳ್ತೇನೆ ಇಂಗ್ಲೀಷಲ್ಲೇ ಟೈಪ್ ಮಾಡಿ ಬಿಡುವ ಅಂತ. ಮತ್ತು ನಾನು ಕನ್ನಡ ವ್ಲಾಗ್ ಮಾಡುವ ಕಾರಣ ಕನ್ನಡದಲ್ಲೇ ಹಾಕಬೇಕು ಅಂತ ಹಾಕ್ತೇನೆ ಅಷ್ಟೇ. ಹಾಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಕನ್ನಡ ಗೊತ್ತಿಲ್ಲದೆಲ್ಲ ನನಗೆ ಇಷ್ಟವಾದ ಸಬ್ಜೆಕ್ಟ್ ಉಂಟಲ್ಲ, ಸ್ಕೂಲಿಗೆ ಹೋಗುವಾಗ ಕಾಲೇಜಿಗೆ ಹೋಗುವಾಗ ಇಷ್ಟವಾದ ಸಬ್ಜೆಕ್ಟ್ ಅಂತ ಹೇಳಿದರೆ ಕನ್ನಡವೇ. ಕನ್ನಡದಲ್ಲಿ ಜಾಸ್ತಿ ಹೈ ಮಾರ್ಕ್ ಇರೋದು ನನಗೆ ಕನ್ನಡದವೇ, ಕನ್ನಡದಲ್ಲೇ. ನಾನು ಕನ್ನಡ ಕನ್ನಡದಲ್ಲಿ ಉಂಟಲ್ಲ ಯಾವ ಕಾಂಪಿಟೇಷನ್ಗೂ ಕೂಡ ಸೇರ್ತಾ ಇದ್ದೆ, ಎಸ್ಸೇ ರೈಟಿಂಗ್ ಎಲ್ಲದಕ್ಕೆ ಕೂಡ ಎಲ್ಲದಕ್ಕೆ ಕೂಡ ಪ್ರೈಸ್ ಕೂಡ ನನಗೆ ಸಿಗ್ತಾ ಇತ್ತು. ಹಾಗಾಗಿ ಕನ್ನಡ ಗೊತ್ತಿಲ್ಲ ಅಂತ ಅಂದ್ಕೊಳ್ಬೇಡಿ, ಮಿಸ್ಟೇಕ್ ಆಗ್ತದೆ. ಇನ್ನೂ ಮಿಸ್ಟೇಕ್ ಆದರೆ ಇಂಗ್ಲೀಷಲ್ಲಿ ಹಾಕಿ ಬಿಡ್ತೇನೆ ನನ್ನ ಟೈಟಲ್. ನಾನು ಅಂದ್ಕೊಳ್ಳೋದು. ಮತ್ತು ಕೆಲವರಿಗೆ ಇಂಗ್ಲೀಷ್ ಓದಲಿಕ್ಕೆ ಗೊತ್ತಿಲ್ಲದವರು, ತುಂಬ ಕೆಲವರು ಏಜ್ ಆದವರು ಕೂಡ ಇರ್ತಾರಲ್ಲ, ಕೆಲವರಿಗೆ ಓದಲಿಕ್ಕೆ ಗೊತ್ತಾಗೋದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಕನ್ನಡದಲ್ಲೇ ಹಾಕಿ ಬಿಡೋದು. ಹಾಗೆ ಅದೊಂದು ತಿಳಿಸ್ಬೇಕಿತ್ತು. ಹಾಗಾಗಿ ನನಗೆ ಸಾಕಷ್ಟು ಸಲ ಅಕ್ಕ ಕೂಡ ಫೋನ್ ಮಾಡಿ ಹೇಳ್ತಾಳೆ ಒಮ್ಮೊಮ್ಮೆ, ಟೈಟಲ್ ಸರಿ ಇಲ್ಲ, ಸರಿ ಮಾಡು, ಯಾರಾದರೂ ನೋಡಿದರೆ ಏನು ಅಂದ್ಕೊಳ್ಬೋದು, ಗೊತ್ತಿಲ್ಲ ಬರೀಲಿಕ್ಕೆ ಅಂದ್ಕೊಳ್ಬೋದು ಅಂತ ಹಾಗೆ ಹೇಳಿದೆ. ಹಾಗೆ ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.